Good afternoon friends. ನಮ್ಮ ಬದುಕಿಗೆ ಅವಶ್ಯಕವಾಗಿ ಬೇಕಾಗುವಂಥ ಶಬ್ದಗಳು ಇಂಗ್ಲೀಷಲ್ಲಿ ಇವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ಎರಡೂ ಗೊತ್ತಿದ್ದರೆ ತುಂಬ ಒಳ್ಳೆಯದಾಗುತ್ತೆ ಜೀವನಕ್ಕೆ ಅಂತ ಹೇಳುತ್ತಾ, ಒಂದೇ ವರ್ಡು ಅಪಾಯ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಡೇಂಜರು ಅನ್ನಬೇಕು, ಹಾಗೆ ಪೆರಿಲ್ ಕೂಡ ಅನ್ಬೋದು, ಹಾಗೆ ಹಜಾರ್ಡ್ ಅನ್ಬೋದು, ಹಾಗೆ ಜಿಯೋಪರ್ಡಿ ಅನ್ಬೋದು. ಎಲ್ಲದಕ್ಕೂ ಅರ್ಥ ಒಂದೇ, ಅಪಾಯ. ಈಗ ಒಂದೊಂದೇ ಸ್ಪೆಲ್ಲಿಂಗ್ ಅಂತ ನೋಡ್ಕೊಳ್ಳಿ. D A N G E R danger, P E R I L peril, H A Z Z A R D ಅಥವಾ H A double Z A R D hazard. ಹಾಗೆ last word jeopardy, J E O P A R D Y jeopardy ಅಂದರೆ ಕೂಡ ಅಪಾಯ ಆಗುತ್ತೆ. ಅಪಾಯ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಡೇಂಜರ್ ಅನ್ಬೋದು, ಪೆರಿಲ್ ಅನ್ಬೋದು, ಪೆರಿಲ್ ಅನ್ಬೋದು, ಹಾಗೆ ಹಜಾರ್ಡ್ ಅನ್ಬೋದು, ಜಿಯೋಪಾರ್ಡಿ ಅನ್ಬೋದು. ಇವತ್ತಿನ ಕೊನೆಯ ವರ್ಡು ಸಾವು ಅಥವಾ ಮರಣ. ಇಂಗ್ಲೀಷಲ್ಲಿ ಇದಕ್ಕೆ ಡೆತ್ ಅನ್ಬೇಕು. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, D E A T H death death ಅಂತ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.